ದೂರದ ಉಡುಪಿ ಬಳಿಯ ಸಣ್ಣ ಹಳ್ಳಿಯಿಂದ ಬಂದಿದ್ದ ಮೂವತ್ಮೂರರ ಪ್ರಾಯದ ಹಾಸ್ಯ ನಟ ರಾಕೇಶ್ ಪೂಜಾರಿ ಕಾಮಿಡಿ ಕಿಲಾಡಿಗಳು ಶೋ ಮೂಲಕ ನಾಡಿನ ಮನೆ ಮಾತಾದರು. ಸಿನಿಮಾ, ಸೀರಿಯಲ್ಗಳಲ್ಲಿ ಸಾಲು ಸಾಲು ಅವಕಾಶ ಪಡೆಯುತ್ತಾ ಹೋದರು. ಸಂಪಾದನೆಯ ಜೊತೆಗೆ ಖ್ಯಾತಿಯೂ ಅವರನ್ನ ಅಲಂಕರಿಸಿತ್ತು. ನಿರೀಕ್ಷೆಗೂ ಮೀರಿ ಬೆಳೆಯುತ್ತಾ ಹೋದರು. ಆದರೆ ಇದೀಗ ಹಠಾತ್ ಸಾವು ಅವರನ್ನ ಇಲ್ಲವಾಗಿಸಿದೆ. ಆಪ್ತ ಬಳಗದ ಪ್ರಕಾರ ಕೆಲವರು ಲೋ ಬಿಪಿಯಿಂದಾಗಿ, ಇನ್ನು ಕೆಲವರು ಹೃದಯಾಘಾತದಿಂದ ರಾಕೇಶ್ ಪೂಜಾರಿ ಅಸುನೀಗಿದ್ದಾರೆ ಅಂತ ಮಾಹಿತಿ ನೀಡಿದ್ದಾರೆ. ಒಟ್ಟಿನಲ್ಲಿ ಎಲ್ಲರಿಗೂ ಬೇಕಾದ ಜೀವ ಕಣ್ಮುಚ್ಚಿದೆ. ಸ್ನೇಹ ಬಳಗ ಕಣ್ಣೀರಲ್ಲಿದೆ. ಇದೆಲ್ಲದರ ನಡುವೆ ತಮ್ಮ ಸಾವಿನ ಬಗ್ಗೆ ರಾಕೇಶ್ಗೆ ಮೊದಲೇ ಮುನ್ಸೂಚನೆ ಸಿಕ್ಕಿತ್ತಾ? ಸಾವೇ ಹಾಗೆ, ಅದಕ್ಕೆ ವಯಸ್ಸಿನ ಹಂಗಿಲ್ಲ. ಬಡವ ಶ್ರೀಮಂತ ಅನ್ನೋ ಭೇದ ಭಾವವಿಲ್ಲ. ಅದು ಬರ್ತಾ ಇದ್ದಂತೆ ಹೋಗುವುದೊಂದೇ ನಮ್ಮ ಕಾಯಕ. ಇದೀಗ ಚಿಕ್ಕ ವಯಸ್ಸಿನ ರಾಕೇಶ್ ಪೂಜಾರಿ ಬಾಳಿನಲ್ಲಿಯೂ ಆ ಸಾವು ಅನ್ನೋ ವಿಧಿ ತನ್ನ ಅಟ್ಟಹಾಸ ಮೆರೆದಿದೆ. ಹಿಂದಿನ ದಿನ ಚೆನ್ನಾಗಿದ್ದ, ಮದುವೆ ಮನೆಯಲ್ಲಿ ಎಲ್ಲರ ಜೊತೆ ಕುಣಿದು ಕುಪ್ಪಳಿಸಿದ್ದ ರಾಕೇಶ್ ಇನ್ನಿಲ್ಲ ಅನ್ನೋ ಸುದ್ದಿ ಇದೀಗ ಆತಂಕದ ಜೊತೆಗೆ ಅಚ್ಚರಿಯನ್ನ ದೂಡಿದೆ. ಬಹುನಿರೀಕ್ಷಿತ ಕಾಂತಾರ ಟು ಸಿನಿಮಾದಲ್ಲಿಯೂ ಪ್ರಮುಖ ಪಾತ್ರವೊಂದರಲ್ಲಿ ನಟಿಸ್ತಾ ಇದ್ದ ರಾಕೇಶ್ ಕಳೆದ ಕೆಲ ದಿನಗಳಿಂದ ಆ ಸಿನಿಮಾದ ಶೂಟಿಂಗ್ನಲ್ಲಿಯೇ ಭಾಗವಹಿಸಿದ್ದರು. ರಾಕೇಶ್ ಪೂಜಾರಿಯವರ ಸೋಷಿಯಲ್ ಮೀಡಿಯಾ ಗಮನಿಸಿದರೆ ಅವರ ಬಯೋದಲ್ಲಿ ನಾಲ್ಕೇ ಅಕ್ಷರದ ಸಾಲಿಗೆ "life is short me too" ಅಂತ ಬರೆದುಕೊಂಡಿದ್ದಾರೆ. ನನ್ನ ಜೀವನವು ಚಿಕ್ಕದು ಅಂತ ಅದರ ಅರ್ಥ. ಹಾಗಾದ್ರೆ ತಮ್ಮ ಸಾವಿನ ಮುನ್ಸೂಚನೆ ಅಥವಾ ತಾನು ಹೆಚ್ಚು ದಿನ ಬದುಕಲ್ಲ ಅನ್ನೋದು ಅವರಿಗೆ ಮೊದಲೇ ಗೊತ್ತಿತ್ತಾ ಅಥವಾ ಇದೆಲ್ಲವೂ ಕಾಕತಾಳೀಯವೋ? ಒಟ್ಟಿನಲ್ಲಿ ರಾಕೇಶ್ ಅವರ ಅಕಾಲಿಕ ನಿಧನಕ್ಕೂ ಅವರ ಇನ್ಸ್ಟಾಗ್ರಾಂನಲ್ಲಿನ ಬಯೋ ಬರಹಕ್ಕೂ ಒಂದಷ್ಟು ಸಾಮ್ಯತೆ ಕಂಡು ಬರ್ತಾ ಇದೆ.